ಮೃಗಾಲಯದಲ್ಲಿ 28 ಕೃಷ್ಣ ಮೃಗಗಳ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯದ ಮರಣೋತ್ತರ ಪರೀಕ್ಷೆ ಆಗಿದೆ. ಅಂದರೆ ಮೃಗಾಲಯದಲ್ಲಿ ಮೃತಪಟ್ಟಂಥ ಪ್ರಾಣಿಗಳ ಮರಣೋತ್ತರ ಪರೀಕ್ಷೆ ಆಗಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಸಾವಿನ ಕಾರಣ 28 ಕೃಷ್ಣ ಮೃಗಗಳ ಸಾವಿನ ಕಾರಣ ಬಹಿರಂಗವಾಗಿದೆ. HS ಅಂತ ಹೇಳಿದ್ರೆ ಹೀಮೋರೇಜಿಕ್ ಸೆಪ್ಟಿಸಿಮಿಯಾ ಅಂತ ಹೇಳಿ, ಹೀಮೋರೇಜಿಕ್ ಸೆಪ್ಟಿಸೀಮಿಯಾ ಎಂಬ ಮಾರಣಾಂತಿಕ ಕಾಯಿಲೆಗೆ ಆ ಕೃಷ್ಣ ಮೃಗಗಳು ಮೃತಪಟ್ಟಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ 25 ಕೃಷ್ಣ ಮೃಗಗಳಿಗೆ ಅಗ್ನಿಸ್ಪರ್ಶದ ಮೂಲಕ ಅಂತ್ಯಕ್ರಿಯೆಯನ್ನು ಮಾಡಲಾಗಿದೆ. ಡಾಕ್ಟರ್ ಸುನಿಲ್ ಪವಾರ್ ನೇತೃತ್ವದಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ನಡೆಸಲಾಗಿದೆ. ಈ ವಿಚಾರದಲ್ಲಿ ಯಾವ ಕಾರಣ ಕೂಡ ಚರ್ಚೆ ಆಗ್ತಾ ಇತ್ತು. ಇದೀಗ ಮರಣೋತ್ತರ ಪರೀಕ್ಷೆಯ ಬಳಿಕ ಅದಕ್ಕೊಂದು ಗಂಭೀರವಾದ ಕಾಯಿಲೆ ಇತ್ತು, ಆ ಕಾರಣದಿಂದಲೇ ಮೃತಪಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಬೆಳಗಾವಿಯ ಭೂತ್ರಾಮಟ್ಟಿ ಬಳಿ ಇರತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ 28 ಕೃಷ್ಣ ಮೃಗಗಳ ಸಾವಿನ ಪ್ರಕರಣ ಈಗ ಸಾಕಷ್ಟು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ. ಹೀಗಾಗಿ ಈ ಒಂದು ಕೃಷ್ಣ ಮೃಗಗಳ ನಿಗೂಢ ಸಾವಿನ ಬಗ್ಗೆ ಈಗಾಗಲೇ ಸರ್ಕಾರ ಕೂಡ ಒಂದು ತನಿಖೆಗೆ ಸೂಚಿಸಿರ್ತಕ್ಕಂಥದ್ದು. ಈಗ ಬೆಳಗಾವಿಯ ಈ ಒಂದು ಮೃಗಾಲಯಕ್ಕೆ ಕರ್ನಾಟಕ ಜೂ ಪ್ರಾಧಿಕಾರದ ಸದಸ್ಯರಾದಂಥ ಡಾಕ್ಟರ್ ಸುನೀಲ್ ಪವಾರ್ ಅವರೇ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಅವ್ರನ್ನ ಕೇಳೋಣ. ಸರ್, ಏನು ಸ್ವಲ್ಪ ಘಟನೆ ಏನಾಗಿದೆ?
ಇಲ್ಲಿಗೆ ಲಾಸ್ಟ್ 3 ದಿವಸದಲ್ಲಿ ಸುಮಾರು 28-29 ಪ್ರಾಣಿಗಳು ಸತ್ತಿದೆ. ಸೊ ಇದು ಕೃಷ್ಣ ಅಷ್ಟು ಪ್ರಾಣಿಗಳು ಸತ್ತಾಗ ಸಾಮಾನ್ಯವಾಗಿ ಒಂದು ಆತಂಕ ಆಗುತ್ತೆ. ಯಾಕಂದರೆ ಇದರಲ್ಲಿ ಏನಾದರೂ ಯಾರು ವಿಷ ಕೊಟ್ಟಿದೆ ಅಥವಾ ಏನಾದರೂ ನೆಗ್ಲಿಜೆನ್ಸ್ ಆಗಿದೆ ಅಥವಾ ಏನು ಕಾರಣ, ಅದನ್ನು ನಾವು ನೋಡಲಿಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಅದಕ್ಕೋಸ್ಕರ ನಿನ್ನೆನೆ ಮಾನ್ಯ ಅರಣ್ಯ ಸಚಿವರು ಇರಲಿ, ಈವನ್ ನಮ್ಮ ಝೂ ಅಥಾರಿಟಿ ಚೇರ್ಮನ್ ಇರಲಿ, ಅವರು ಎಲ್ಲ ಭಾಳ ಸೀರಿಯಸ್ ಆಗಿ ಇದು ಮಾಡಬೇಕಂತ ಹೇಳಿ ಸೊ ನಾವು ಸರ್ಕಾರ ಮಟ್ಟದಲ್ಲಿ ನಾನು ಬಂದಿದ್ದೀನಿ ಬೆಳಗ್ಗೆ. ನಿನ್ನೆನೆ ಒಂದು ಟೀಮ್ ಕೂಡ, ತಜ್ಞರು team, Institute of Veterinary Biologicals, ಅದರಲ್ಲಿ ಡಾಕ್ಟರ್ ಮಂಜುನಾಥ್ ಮತ್ತು ಇನ್ನೊಬ್ಬರು ಎಕ್ಸ್ಪರ್ಟ್ ಇಬ್ಬರು ಇಲ್ಲಿಗೆ ಬಂದಿದ್ದಾರೆ, ನಿನ್ನೆನೆ ಬಂದಿದ್ದರು. ಸೊ ಇವರು ಈಗ ತನಿಖೆ ನಡೀತಾ ಇದೆ. ಬೆಳಗ್ಗೆ ಇವರು ಪೋಸ್ಟ್ ಮಾರ್ಟಮ್ ಕೂಡ ಮಾಡಿದ್ದಾರೆ. ಸೊ ಅದರಲ್ಲಿ ಏನು ನಮ್ಗೆ ಗಮನಕ್ಕೆ ಬರ್ತಾ ಇದೆ ಅಂದರೆ, ಡಾಕ್ಟರ್ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ನಲ್ಲಿ ಏನು ಸಿಂಪ್ಟಮ್ಸ್, ಏನು ಆರ್ಗನ್ಸ್ ನೋಡಿದ್ದಾರೆ, they are matching with the disease called hemorrhagic septicemia, HS ಅಂತ ಹೇಳ್ತಾರೆ. HS veterinary doctors ಹೇಳ್ತಾರೆ. HS bacterial disease ಇದೆ. ಆ ಬ್ಯಾಕ್ಟೀರಿಯಲ್ ಡಿಸೀಸ್ ಸಾಮಾನ್ಯವಾಗಿ ಕೆಟಲ್ನಲ್ಲಿ ಬರುತ್ತೆ, ಬಟ್ ಕಾಡು ಪ್ರಾಣಿಗಳಲ್ಲಿ ಕೂಡ ಬರುತ್ತೆ. ಏನು ಎಂಗುಲೇಟ್ಸ್ ಇದೆ, ನಮ್ಮ ಏನು ಬೊವೈನ್ ಫ್ಯಾಮಿಲಿ ಇದೆ, ಲ್ಯಾಬ್ನಲ್ಲಿ ಬ್ಲಡ್ ಸ್ಯಾಂಪಲ್ಸ್ ನೋಡಿದ ಮೇಲೆ ಕಲ್ಚರ್ ಮಾಡ್ತಾರೆ, ಆವಾಗ 100% ಕನ್ಫರ್ಮೇಷನ್ ಆಗುತ್ತೆ. ಬಟ್ ಇವಾಗ ಇರೋ ಇದರಲ್ಲಿ ನೋಡಿದರೆ, ಪ್ರಾಥಮಿಕ ಮಾಹಿತಿ ಪ್ರಕಾರ ಇದು ನೋಡಿದರೆ it is a disease outbreak. So ಹಾಗಾದರೆ but we are not ruling out. But ಏನಿದೆ, ಸಾಮಾನ್ಯವಾಗಿ ಫಸ್ಟ್ ಸಂಶಯ ಏನು ಬರುತ್ತೆ, ಯಾರು ಪಾಯ್ಸನಿಂಗ್ ಮಾಡಿ, ಸೊ ಅದು ಈಗ ಕಾಣ್ತಾ ಇಲ್ಲ ನಮಗೆ.
ಒಂದು ವಿಚಾರ ಏನಂದ್ರೆ, ಏನಾದ್ರು ಜೂ ಏನಾದ್ರು ಬಂದ್ ಮಾಡ್ತಾರೆ ಸ್ವಲ್ಪ ದಿನದವರೆಗೆ, ಆ ರೀತಿ ಅವಶ್ಯಕತೆ ಇಲ್ಲ.
ಇಲ್ಲ, ಈಗ ಏನಿದೆ, ಈಗ ಸದ್ಯಕ್ಕೆ ಆ ಪರಿಸ್ಥಿತಿ ನಮಗೆ ಕಾಣ್ತಾ ಇಲ್ಲ. ಬಟ್ ಏನಾದರೂ ಆ ರೀತಿ ಆಗಿದ್ರೆ ಅದು ಕೂಡ ಸ್ವಲ್ಪ 2-3 ಡೇಸ್ಗೆ ಅದು ಕೂಡ ನಿರ್ಣಯ ತಗೊಳ್ಬೋದು. ಬಟ್ ಇವಾಗ ಅದು ಕಾಣ್ತಾ ಇಲ್ಲ. ಯಾಕಂದ್ರೆ ನಮಗೆ ಈಗ ಒಂದು ಪಕ್ಷ ಇದು ಡಿಸೀಸ್ ಗೊತ್ತಿಲ್ಲ. ಸೊ ಈಗ ನಾವು ನಮಗೆ ಗೊತ್ತಿದೆ ಈ ಡಿಸೀಸ್ ಇದೆ, ಹ್ಯೂಮನ್ಸ್ಗೆ ಯಾವುದು ಪ್ರಾಬ್ಲಮ್ ಇಲ್ಲ. ಸೊ ಅದಕ್ಕಾಗಿ ಆ ಏರಿಯಾವನ್ನು ಕೋರ್ ಡೌನ್ ಮಾಡಿ we are trying to manage. But ಏನಾದರೂ ಆ ರೀತಿ ಬೇಕಾದ್ರೆ ಆ ಸ್ಟೆಪ್ಸ್ ಕೂಡ ತಗೊಳ್ತೀವಿ ಸ್ವಲ್ಪ ದಿವಸ.
ಕೃಷ್ಣ ಮೃಗ ಬಂದಿದ್ದ ಕಾಯಿಲೆ ಕೆಟಲ್ದಿಂದ ಬಂದಿದೆ ಅಂತ ಅಂತಾರ ಅನ್ಬೋದಾ ಅಥವಾ ಹೇಗೆ ಸರ್? ಯಾಕಂದ್ರೆ ಇಲ್ಲಿರೋ ಕೆಲವೊಂದಿಷ್ಟು ಸಿಂಹ ಇವೆಲ್ಲ ಸ್ವಲ್ಪ ಅವೆಲ್ಲ ಮಾಂಸಗಳನ್ನೆಲ್ಲ ಹಾಕ್ತಾರೆ, ಸೊ ಅದರಿಂದ ಏನಾದ್ರು ಹರಡಿರ್ಬೋದಾ ಹೇಗೆ?
ಈಗ ಇದು ಹೇಳಲಿಕ್ಕೆ ಆಗಲ್ಲ. But what we can say is ಏನು ಇನ್ಫೆಕ್ಷನ್ ಸಪೋಸ್ ಹೆಮೊರೇಜಿಕ್ ಸೆಪ್ಟಿಸೀಮಿಯಾ ಇಲ್ಲಿ ಬಂದಿದೆ, ಅದು ಏನಾಗುತ್ತೆ, ಯಾವುದು ಇನ್ಫೆಕ್ಷನ್ ಇದ್ದಾಗ ಇಮ್ಯುನಿಟಿ ಯಾವಾಗ ಬಾಡಿದು ವೀಕ್ ಆಗುತ್ತೆ ಆವಾಗ ಓವರ್ ಪವರ್ ಮಾಡುತ್ತೆ. ಸೊ ಕೆಲವು ಫ್ಯಾಕ್ಟರ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ತುಂಬ ಕೋಲ್ಡ್ ಇದ್ರೆ ಆವಾಗ ಇಮ್ಯುನಿಟಿ ಡೌನ್ ಆಗಿರ್ಬೋದು, ಸ್ಟ್ರೆಸ್ ಇದ್ರೆ ಇಮ್ಯುನಿಟಿ ಡೌನ್. ಸೊ ನಾವು ಹೇಳಲಿಕ್ಕೆ ಆಗಲ್ಲ. ಸೊ ಇವಾಗ ನಮ್ಮದು ಏನಿದೆ, ಫಸ್ಟ್ ಆ ರೋಗಕ್ಕೆ ಸಂಬಂಧಪಟ್ಟ ಏನು ಆಂಟಿಬಯೋಟಿಕ್ ಅದು ಕೊಡಬೇಕು. ಅದೇ ರೀತಿ ಅದನ್ನು ಇಮ್ಯುನಿಟಿ ಬೂಸ್ಟ್ ಮಾಡಲಿಕ್ಕೆ ಆಹಾರನಲ್ಲಿ ಸಪ್ಲಿಮೆಂಟ್ಸ್ ಕೊಡಬೇಕು. ಡಿಸೀಸ್ ಸ್ಪ್ರೆಡ್ ಆಗಬಾರ್ದು, ಏನು ಪ್ರಾಣಿಗಳಿಗೆ ಬಂದಿದೆ ಅದನ್ನೇ ಎಷ್ಟು ಬದುಕಲಿಕ್ಕೆ ಸಾಧ್ಯತೆ ಅದು ಎಲ್ಲ ಮಾಡಿಬಿಟ್ಟು. ಸೊ ನಮ್ಮ ಫೋಕಸ್ is on that. ಪೂರ್ತಿ ಸರ್ಕಾರದ್ದು ಅಲ್ಲಿ they are taking it seriously. Immediately ನಾವು ಇಲ್ಲಿ ಬಂದಿದ್ದೀವಿ ಅಲ್ಲಿಂದ ನಿರ್ದೇಶನ ಕೊಟ್ಟಿದ್ಮೇಲೆ.
ಸೊ ಇವಿಷ್ಟು ಏನಿದೆ ಜೂ ಪ್ರಾಧಿಕಾರದ ಏನು ಸದಸ್ಯರು ಹೇಳುವಂಥ ಮಾತು. ಏನು ಮರಣೋತ್ತರ ಪರೀಕ್ಷೆಯಲ್ಲಿ ಒಂದು ಮಾಹಿತಿ ಲಭ್ಯ ಆಗಿದೆ. ಲ್ಯಾಬ್ನಿಂದ ಏನು ವರದಿ ಬರುತ್ತೆ, ವರದಿ ಬಂದ ಮೇಲೆ ಯಾವ ಒಂದು ಬ್ಯಾಕ್ಟೀರಿಯಾದಿಂದ ಡೆತ್ ಆಗಿದೆ ಅನ್ನೋದು ನಿಖರವಾದಂಥ ಮತ್ತು ಸ್ಪಷ್ಟವಾದಂಥ ಒಂದು ಮಾಹಿತಿ ಸಿಗಲಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, TV5 Belagavi.